ನಾವು ಎಷ್ಟು ಬದ್ಧರಾಗಿ ಕೆಲಸವನ್ನು ಮಾಡಿರ್ತೀವಿ ಅಂತಕ್ಕಂಥ ಅಂಶಗಳ ಮೇಲೆ ಒಂದು ಚಳವಳಿ ಒಂದು ಬಲಿಷ್ಠವಾಗಲಿಕ್ಕೆ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಕಾರಣವಾಗ್ತದೆ. ಆದರೆ ನಾವು ಈ ಸಂದರ್ಭಗಳಲ್ಲಿ ಜಿ ನಾರಾಯಣಸ್ವಾಮಿ ಅವರನ್ನ ತಿಳ್ಕೊಳ್ತಕ್ಕಂಥದ್ದು ಇಷ್ಟೇ. ಆ ಜಿ ನಾರಾಯಣಸ್ವಾಮಿ ಅವರು ಸಂಘಟನೆಗೆ ಅವ್ರದೇ ಆಗಿರ್ತಕ್ಕಂಥ ಕೊಡುಗೆಗಳಿದೆ, ಕೆಲಸ ಮಾಡಿದ್ದಾರೆ, ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅವ್ರದ್ದೊಂದು ಅಡ್ಮಿನಿಸ್ಟ್ರೇಷನ್ ಇದೆಯಲ್ಲ, ಅದು ಸಂಘಟನೆಗೆ ಬೇಕಾಗಿರ್ತಕ್ಕಂಥ ಒಂದು ಅಡ್ಮಿನಿಸ್ಟ್ರೇಷನ್ ತುಂಬಾ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅದೇ ಒಂದು ದಲಿತ ಚಳುವಳಿ ಒಂದು ಸೈದ್ಧಾಂತಿಕವಾದಂಥ ಒಂದು ಬದ್ಧತೆಯ ವಿಚಾರಗಳಲ್ಲಿ ಎಲ್ಲೋ ಒಂದು ಕಡೆ ಎಡವಿದ್ದಾರೆ ಅಂತಕ್ಕಂಥದ್ದು ನನ್ನ ಮನಸ್ಸಿಗೆ ಅನಿಸಿದ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ನನ್ನ ಅಭಿಪ್ರಾಯ. ಇನ್ನು ಯಾಕೆಂದ್ರೆ ಈ ಸಭೆಯಲ್ಲಿ ನಾನು ಹೇಳಲೇಬೇಕಾಗಿರ್ತಕ್ಕಂಥದ್ದು ಒಂದು ವಿಚಾರ ಆಗಿರೋದ್ರಿಂದಾಗಿ ಈ ಅಂಶವನ್ನು ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆಯೇ ಜಿ ನಾರಾಯಣಸ್ವಾಮಿ ಅವರ ಒಂದು ಹೋರಾಟದ ಹಿನ್ನೆಲೆ ಮತ್ತು ಚಳುವಳಿಗೆ ಅವರು ತುಂಬಿರ್ತಕ್ಕಂಥ ಕಾರ್ಯಕ್ರಮಗಳು ಎಷ್ಟು ಅಂತಕ್ಕಂಥ ಅನೇಕ ರೀತಿಯಾದಂಥ ಕಾರ್ಯಕ್ರಮಗಳಿದ್ದಾವೆ. ಅವರಿಗೆ ಬಹಳಷ್ಟು ಒಂದು ಸಂಘಟನೆ ವಿಚಾರಗಳಲ್ಲಿ ಬಹಳಷ್ಟು ಶ್ರದ್ಧೆ ಇತ್ತು. ಅವರಿಗೆ ಒಂದು ಚಳುವಳಿ ಮಾಡಲಿಕ್ಕೂ ಬಹಳಷ್ಟು ಶ್ರದ್ಧೆಗಳಿತ್ತು. ಹಾಗಾಗಿ ಚಳುವಳಿಯ ಒಂದು ದೃಷ್ಟಿಕೋನವನ್ನು ನೋಡಿದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಿರ್ತಕ್ಕಂಥ ಒಂದು ಚಳುವಳಿಗಳನ್ನ ನಾವು ಅವರ ಸಿದ್ಧಾಂತಗಳನ್ನ ಎಷ್ಟರ ಮಟ್ಟಿಗೆ ಅಳವಡಿಸ್ಕೊಂಡಿದ್ದೀವಿ ಅಂತಕ್ಕಂಥದ್ದು ನಮಗೆ ಒಂದು ಸಂಘಟನಾಕಾರರಿಗೆ ಮತ್ತು ಚಳುವಳಿ ಮತ್ತು ಹೋರಾಟಗಾರರಿಗೆ ಅನಿವಾರ್ಯವಾಗಿರುತ್ತದೆ. ಆದರೆ ಜಿ ನಾರಾಯಣಸ್ವಾಮಿ ಅವರ ಬದುಕಿನ ಉದ್ದಕ್ಕೂ ಕೂಡ ಹಲವಾರು ಸಮಸ್ಯೆ ಮತ್ತು ಸವಾಲುಗಳನ್ನು ಎದುರಿಸಿ ಬಂದಿರತಕ್ಕಂಥದ್ದು. ಅವರ ಕನಿಷ್ಠ ಪಕ್ಷ ಅವರು ಆ ಚಳುವಳಿಯ ಭಾಗವಾಗಿಯೇ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೈದ್ಧಾಂತಿಕವಾದಂತಹ ಸಿದ್ಧಾಂತವನ್ನು ಅಳವಡಿಸಿಕೊಂಡಿದ್ರು. ಅವರು ಜಿ ನಾರಾಯಣಸ್ವಾಮಿ ಇನ್ನೂ ಒಂದಷ್ಟು ದಿನಗಳ ಕಾಲ ನಮ್ಮ ಜೊತೆಯಲ್ಲಿ ಇರ್ತಾ ಇದ್ರು. ಆ ಚಳುವಳಿಗೆ ಅವರ ಅವಶ್ಯಕತೆ ಇತ್ತು ಬಹಳಷ್ಟು ಕೂಡ. ಆದ್ರೆ ನಮ್ಮೆಲ್ಲರೂ ಕೂಡ ಅಗಲಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ನಮ್ಮ ಮುಖಂಡರುಗಳು ಮತ್ತು ಕಾರ್ಯದರ್ಶಿಗಳು, ಅವರ ಹಿತೈಷಿಗಳು ಮತ್ತು ಅವರ ಕುಟುಂಬಕ್ಕೆ ಅವರಿಗೆ ತುಂಬಲಾರದ ನಷ್ಟವನ್ನು ಭರಿಸತಕ್ಕ ಶಕ್ತಿಯನ್ನು ಕೊಡಲಿ ಅಂತ ಹಾರೈಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ.
ವೇದಿಕೆ ಮೇಲೆ ಭಾಳಷ್ಟು ಜನ ಗಣ್ಯರಿದ್ದಾರೆ. ದಲಿತ ಸಂಘರ್ಷ ಸಮಿತಿಯ ಒಂದು ಕುಟುಂಬ ವೇದಿಕೆಯನ್ನು ಇವತ್ತು ದಿವಸ ಅಲಂಕರಿಸಿದೆ. ಅದು ಸಂತೋಷ ತಂದಿದ್ದು ಕೂಡ ಅದು. ಬಹಳಷ್ಟು ವರ್ಷಗಳಿಂದ ಒಂದೇ ಕಡೆ ಸೇರ್ತಕ್ಕಂಥ ಒಂದು ವಾತಾವರಣ ಜಿ ನಾರಾಯಣಸ್ವಾಮಿ ನಿರ್ಮಾಣ ಮಾಡಿಕೊಡ್ತಾರೆ ಅಂತ ನಾನು ಹೇಳ್ತೀನಿ. ಹಾಗಾಗಿ ಈ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ ಕುಟುಂಬದ ಸದಸ್ಯ ವೆಂಕಟೇಶಣ್ಣನವರೇ ಮತ್ತು ಬಿ ವಿ ವೆಂಕಟಣ್ಣನವರೇ, ಸಿ ಜಿ ಗಂಗಪ್ಪನವರೇ, ರವಿರವರೇ, ಎಚ್ ಮುನಿಯಂಕಣ್ಣನವರೇ, ಜಂಗಮಣ್ಣರವರೇ, ಕೆ ಸಿ ರಾಜಾಕಾಂತ್ ಅವರೇ, ಶ್ರೀರಂಗಪ್ಪನವರೇ, ಶ್ರೀಪಾದ್ ಭಟ್ ಅವರೇ ಮತ್ತು ನಾಗಮ್ಮರವರೇ, ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದಲಿತ ಸಂಘರ್ಷ ಸಮಿತಿಯ ಕುಟುಂಬದ ಸದಸ್ಯರೇ ಮತ್ತು ಪತ್ರಕರ್ತ ಮಿತ್ರರೇ ಮತ್ತು ದಲಿತ ಸಂಘರ್ಷ ಸಮಿತಿಯ ಎಲ್ಲ ಹಿತೈಷಿಗಳೇ, ಜರ್ನಿ ಇರುತ್ತೆ, ಒಂದು ಪ್ರಯಾಣ ಇರುತ್ತೆ. ಆ ಪ್ರಯಾಣದಲ್ಲಿ ಯಾರು ಏನು ಎತ್ತ ಅಂತಕ್ಕಂಥ ಒಂದು ಸೈದ್ಧಾಂತಿಕ ಅಥವಾ ತಾತ್ವಿಕವಾದಂಥ ನಡೆಗಳನ್ನು ಮಾತ್ರ ನಾವು ನೆನೆಸ್ಕೋಬೇಕಾಗುತ್ತೆ. ಹಾಗಾಗಿ ಒಂದು ತಾತ್ವಿಕವಾದಂಥ, ಸೈದ್ಧಾಂತಿಕವಾದಂಥ, ಜನಪರವಾದಂಥ ನಡೆಯನ್ನು ನಡೆದಿದ್ದು ನಮ್ಮ ಜಿ ನಾರಾಯಣಸ್ವಾಮಿ. ಅದೇನೇ ಇರಲಿ, ಸೈದ್ಧಾಂತಿಕವಾಗಿ ಜೀವಪರವಾಗಿ ನಿಲ್ಲಬೇಕು, ಜನಪರವಾಗಿ ನಿಲ್ಲಬೇಕು, ಬಡವರ ಕಣ್ಣೀರನ್ನು ಒರೆಸ್ಬೇಕಂತಕ್ಕಂಥ ಕೆಲವೇ ಕೆಲವು ಮಂದಿಗಳಲ್ಲಿ ಒಂದಷ್ಟು ಜನ ಉಳ್ಕೊಂಡ್ಬಿಡ್ತಾರೆ ಅಂತ ಉಳ್ಕೊಂಡವರಲ್ಲಿ ನಾರಾಯಣಸ್ವಾಮಿ ಕೂಡ ಒಬ್ಬ. ಜಿ ನಾರಾಯಣಸ್ವಾಮಿ ಬಗ್ಗೆ ಮಾತಾಡ್ತಕ್ಕಂಥದ್ದು ನನಗೆ ಯಾಕೆ ಅಂದರೆ, ನಾರಾಯಣಸ್ವಾಮಿ ನಾನು ಸುಮಾರು ವರ್ಷಗಳ ಗೆಳೆತನ. ನಾನು ಯಾವತ್ತೂ ಬಹುವಚನದಲ್ಲಿ ನಾವು ಮಾತಾಡ್ಕೊಳ್ಳೇ ಇಲ್ಲ. ಬಹುವಚನದಲ್ಲಿ ಮಾತಾಡಿಕೊಂಡ್ರೆ ನಮಗದು ಹಿಡಿಸ್ತಿರ್ಲಿಲ್ಲ, ಅದು ನಮಗೆ ಸಂತೋಷ ತರ್ತಿರ್ಲಿಲ್ಲ. ಯಾವಾಗಲೂ ಏಕವಚನದಲ್ಲೇ ಒಬ್ರನ್ನೊಬ್ಬರು ಮಾತಾಡ್ಕೊಳ್ತಕ್ಕಂಥ ಎಲ್ಲ ನೋಡಿದ್ರೆ ಆಶ್ಚರ್ಯ ಪಡೋರು, ಏನಪ್ಪ ಇಷ್ಟು ಕೆಟ್ಟದಾಗಿ ಮಾತಾಡ್ತಾರಲ್ಲ ಇವರು, ಇವರು ಸಂಸ್ಕಾರ ಹೀನರ ಅಂತ. ಇಲ್ಲ, ಸಂಸ್ಕಾರದ ಸಬ್ಜೆಕ್ಟ್ ಆಗಿರಲಿಲ್ಲ ಅದು. ಅದು ನಮ್ಮ ಒಳಗಿನ ಪ್ರೀತಿ ಆ ಥರ ಇತ್ತು. ನಾನು ಗುಡಿಯಪ್ಪಣ್ಣ ಮತ್ತು ನಾಗಪ್ಪಣ್ಣ, ಮುನಿಯಾಂಜಣ್ಣ ಇವರೆಲ್ಲ ಕೂಡ ದಲಿತ ಸಂಘರ್ಷ ಸಮಿತಿಯಲ್ಲಿ ತಾಲೂಕು ಮಟ್ಟದಲ್ಲಿ ಸಕ್ರಿಯವಾಗಿದ್ದ ಸಂದರ್ಭದಲ್ಲಿ ಜಿ ನಾರಾಯಣಸ್ವಾಮಿನ ನನ್ನನ್ನು ತಾಲೂಕು ಸಂಚಾಲಕರಾಗಿ, ನನ್ನನ್ನು ಸಂಘಟನಾ ಸಂಚಾಲಕರಾಗಿ ಜಿ ನಾರಾಯಣಸ್ವಾಮಿಯನ್ನ ಮಾಡಿ ಸುಮಾರು 3 ಟರ್ಮ್ ಅಂದರೆ 9 ವರ್ಷಗಳ ಕಾಲ ಒಂದೇ ಥರ ಒಂದೇ ಕಡೆ ಕಾರ್ಯಕ್ರಮದಲ್ಲಿ ನಾವು ಕಾರ್ಯಕ್ರಮ ಮಾಡ್ತೀವಿ. ನಾನು ಯಾವತ್ತೂ ಒಂದು ಅರ್ಜಿ ಬರೆಯೋಕ್ಕೆ ಹೋಗ್ತಿಲ್ಲ, ತಲೆನೋವು ನನಗೆ ಅರ್ಜಿ ಅಂದರೆ. ಆದರೆ ಇಡೀ ತಾಲೂಕಿನಲ್ಲಿ ಯಾರಿಗೆ ಸಮಸ್ಯೆ ಬರಲಿ, ಮೊದಲ ಅರ್ಜಿ ವೈಟ್ ಪೇಪರ್ ಮೇಲೆ ಬರೀತಾ ಇದ್ದಿದ್ದು ಜಿ ನಾರಾಯಣಸ್ವಾಮಿ. ಜಿ ನಾರಾಯಣಸ್ವಾಮಿ ಒಂದು ವೀಕ್ನೆಸ್ ಇತ್ತು, ಅದು ನಿಜ ನಾ ಸುಳ್ಳ ನೋಡ್ತಿರ್ಲಿಲ್ಲ. ಜಾಗ ರಕ್ಷಣೆ ಬೇಕು ಅವ್ರಿಗೆ, ಅವ್ರು ಹೇಳ್ತಿದ್ದೆಲ್ಲ ಬರ್ದಾಕ್ತಿದ್ದೆ. ಏನಂದರೆ ಅದು ಸಿಗಬೇಕು ಅವ್ರಿಗೆ ನ್ಯಾಯ ಅಷ್ಟೇ, ಆ ಮನುಷ್ಯನಿಗೆ ಗೊತ್ತಿದ್ದಿದ್ದು. ಆಮೇಲೆ ಹೆಚ್ಚಾಗಿ ಅವ್ರಿಗಿದ್ದಂಥ ಒರಟುತನ ಇತ್ತಲ್ಲ, ಸೈದ್ಧಾಂತಿಕ ತತ್ವ ಅದು ಪಕ್ಕಕ್ಕೆ ಇಟ್ಬಿಡ್ತಿದ್ದ. ಆ ಒರಟುತನ ಮತ್ತು ಗಟ್ಟಿ ಧೈರ್ಯ ಇತ್ತು, ಅಗಾಧವಾದಂಥ ಧೈರ್ಯ ಇತ್ತು. ಎಂಥದ್ದೇ ಸಮಸ್ಯೆ ಆಗಲಿ ಒಬ್ಬನೇ ಫೇಸ್ ಮಾಡಿಬಿಡ್ತಿದ್ದ. ಮಿನಿಸ್ಟರ್ನ ಗೆರವು ಮಾಡಬೇಕಾ, ತಾನೊಬ್ಬನೇ ದೂರ ಬಿಡದೆ, ಅಥವಾ MLA ಮಾತಾಡಬೇಕಾ, ಇನ್ನೊಬ್ಬರು ಮಾತಾಡಬೇಕಾ, ರಾಜಕಾರಣಿ ಮಾತಾಡಬೇಕಾ, ನುಗ್ತಾ ಇದ್ದ. ಆ ಥರದ್ದೊಂದು ಧೈರ್ಯ ಇತ್ತು. ಆಮೇಲೆ ಎಲ್ಲೂ ಕೂಡ ಹಿಂದಕ್ಕೆ ಬರ್ತಿರ್ಲಿಲ್ಲ. ಕಾರ್ಯಕರ್ತರಿಗೆ ಹುಮ್ಮಸ್ಸು ತುಂಬುತ್ತಾ ಇದ್ದ, ಉತ್ತೇಜನ ಕೊಡ್ತಾ ಇದ್ದ. ಹೇ ಬದಾಳೆ ಸುತ್ತಮ್ಮ ಅನ್ನೋ ಥರದ್ದು ಒಂದು ಧೈರ್ಯ ಇತ್ತು, ಮಹಾ ಹೋರಾಟ. ಆದರೂ ದಲಿತ ಸಂಘರ್ಷ ಸಮಿತಿಗೆ ಒಂದು ನಷ್ಟ. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಎಲ್ಲರ ಥರ ಒಂದೇ ಥರ ಇರೋಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಕಾಡಲ್ಲಿ ಹೆಂಗೆಂಗೆ ಒಂದೊಂದು ಮರದ ಗುಣ ಒಂದೊಂದು ಇರುತ್ತೋ, ಅಥವಾ ನಾಡಲ್ಲಿ ಹೆಂಗೆಂಗೆ ಒಂದೊಂದು ಹಣ್ಣು ಒಂದೊಂದು ಥರದ ರುಚಿಯನ್ನು ಕೊಡುತ್ತೋ ಹಾಗೆ, ಅಥವಾ ಹೂಗಳು ಒಂದೊಂದು ಥರದ ವಾಸನೆಯನ್ನು ಕೊಡ್ತಾವೋ ಹಾಗೆಯೇ ನಾಡು ನಮ್ಮಲ್ಲಿ ಕೂಡ ಜನರಲ್ಲಿ ಕೂಡ ಒಬ್ಬೊಬ್ಬರದ್ದು ಒಂದೊಂದು ಥರದ ವ್ಯಕ್ತಿತ್ವ ಇರ್ತದೆ, ವಿಶೇಷತೆ ಇರುತ್ತೆ. ಆ ಥರದ ವಿಶೇಷವಾದಂಥ ಗುಣ ಇದ್ದದ್ದು ಜಿ ನಾರಾಯಣಸ್ವಾಮಿಗೆ ಏನಂತ ಹೇಳಿದ್ರೆ, ಯಾರೇ ಬರಲಿ ಅವ್ರಿಗೆ ತಟ್ಟನೆ ಸ್ಪಂದಿಸಬೇಕು, ಕಂಪ್ಲೇಂಟ್ ಬರ್ಕೊಡ್ಬೇಕು, ಅದನ್ನು ಹಿಂದೂ ಮುಂದೆ ನೋಡ್ತಿರ್ಲಿಲ್ಲ. ಆ ಥರದ ಒಂದು ವ್ಯಕ್ತಿತ್ವ ಜಿ ನಾರಾಯಣಸ್ವಾಮಿ. ಅನೇಕ ಕಾರ್ಯಕರ್ತರಿಗೆ ಜಿ ನಾರಾಯಣಸ್ವಾಮಿ ಭಾಳ ಹತ್ತಿರ ಆದ. ಯಾಕಂತ ಹೇಳಿದ್ರೆ ನಾವೆಲ್ಲ ಅದನ್ನು ನೋಡೋದು, ಎನ್ಕ್ವೈರಿ ಮಾಡೋದು, ಅದು ಹಿಂಗೆ ಇದು ಹಿಂಗೆ ಎನ್ಕ್ವೈರಿ ನಮ್ಗೆ ಜಾಸ್ತಿ ಇತ್ತು. ನಾರಾಯಣಸ್ವಾಮಿ ಹಂಗೆ ಮಾಡ್ತಿರ್ಲಿಲ್ಲ, ಬಂದ ತಕ್ಷಣ ಸ್ಪಂದಿಸ್ತಾರೆ. ಅದಕ್ಕೆ ಜಿ ನಾರಾಯಣಸ್ವಾಮಿ ಅಂದ ತಕ್ಷಣ ಪದಂಡಪಾಡಿಗೆ ಹೋದಮ್ಮ ಅಂತ ಇದ್ರು. ಭಾಳಷ್ಟು ಜನಕ್ಕೆ ಗೊತ್ತು, ಎಲ್ಲ ಜಾತಿಗಳ ಜನಕ್ಕೂ ಗೊತ್ತು ಜಿ ನಾರಾಯಣಸ್ವಾಮಿಗೆ. ಯಾರಿಗೆ ಏನಾಗಿ ಇದ್ದರೆ ಪದಪ್ಪ ಜಿ ನಾರಾಯಣಸ್ವಾಮಿಗೆ ಅರ್ಜಿ ರಾಪಿದ್ದಮ್ಮ ಅನ್ನೋರು ಸ್ಪಂದಿಸ್ತಾ ಇಲ್ಲ. ಆಮೇಲೆ ಅದು ದೊಡ್ಡ ಗುಣ ಎಂದರೆ ಅದೆಷ್ಟೇ ತಾತ್ವಿಕವಾದಂಥ ಇದರಲ್ಲಿ ಹಿರಿಯರನ್ನು ಗೌರವಿಸ್ತಾ ಇದ್ದ. ಆಮೇಲೆ ಹಿಂದ್ಗಡೆ ಏನೇ ಇರಲಿ ಒಟ್ಟಾಗಿರ್ಬೇಕಂತಕ್ಕಂಥ ಬಯಕೆ ಇತ್ತ ಮನುಷ್ಯನಿಗೆ. ನಾವೇನಾದರೂ ತಾತ್ವಿಕವಾಗಿ ಅಥವಾ ಸೈದ್ಧಾಂತಿಕವಾಗಿ ನಮ್ಮಲ್ಲಿ ಸ್ವಲ್ಪ ಸಮಸ್ಯೆಗಳು ಬಂದಾಗ ಅವುಗಳನ್ನು ಮೀರಿ ಲೇಪ ಹೋಗ್ತಾ ಇದ್ದಾನೆ ಮನೆ ಕೇಳಿದ್ದೇನೆ ಮನಂತ ಹೋಗ್ಲಿಕ್ಕಾಗಲ್ಲ ಅಂತಕ್ಕಂಥ ಮನಸ್ಸಿತ್ತು ಆ ಮನುಷ್ಯನಿಗೆ. ಹಾಗಾಗಿ ಚಳುವಳಿಯ ಜೊತೆ ನಿಕಟವಾಗಿ ಇದ್ಕೊಂಡು ಚಳುವಳಿಯ ಜೊತೆನೇ ಸುಮಾರು ವರ್ಷಗಳ ಕಾಲ, ಸುಮಾರು ಅಂದರೆ ಒಬ್ಬ ಜಿಲ್ಲಾ ಮುಖಂಡನಾಗಿ, ತಾಲೂಕು ಮುಖಂಡನಾಗಿ, ಸಂಘಟನಾ ಸಂಚಾಲಕನಾಗಿ, ಒಬ್ಬ ಹಾಡುಗಾರನಾಗಿ, ಕೋರಸ್ ಕೊಡೋದ್ರಲ್ಲಿ ಜಿ ನಾರಾಯಣಸ್ವಾಮಿ ನಂಬರ್ 1. ನಾಗಣ್ಣ ನಾನು ವೇದಿಕೆಯಲ್ಲಿ ಕೊಮರನ್ನ ಪಾತ್ರ ಮತ್ತು ಒಗ್ಗತ ಮಾಡ್ತಾಯಿದ್ದೆ. ನಮ್ಮ ನಾರಾಯಣ ಸ್ವಾಮಿ ಮಲ್ಲನ ಪಾತ್ರ ಮಾಡ್ತಾಯಿದ್ದ, ನಾನು ಕೊಮರನ್ನ ಪಾತ್ರ ಮಾಡ್ತಾಯಿದ್ದೆ. ಮೇನ್ ಸಿಂಗರ್ಗಾಗಿ ನಮ್ಮ ನಾಗಣ್ಣ ಮಾಡ್ತಿದ್ರು. ಕೋರಸ್ಸಲ್ಲಿ ಏನಾದರೂ ನಮಗೆ ಸುಮಾರು ಜನ ಮೋಸ ಮಾಡೋರು, ಪ್ರಾಮಾಣಿಕವಾಗಿ ಕೋರಸ್ ಮಾಡ್ತಾಯಿದ್ದೆ ಜಿ ನಾರಾಯಣಸ್ವಾಮಿ. ಅವ್ನು ಕೊರಳು ಹರಿದೋಗ್ಲಿ ಪರವಾಗಿಲ್ಲ ಕೋರಸ್ ಮಾಡ್ತಿದ್ದ. ಆ ಥರ ಒಬ್ಬ ಗಾಯಕನಾಗಿ, ಒಬ್ಬ ಹಿನ್ನೆಲೆ ಗಾಯಕನಾಗಿ, ಒಬ್ಬ ನಾಯಕನಾಗಿ, ಒಂದು ಚಳುವಳಿಯ ಮುಖಂಡನಾಗಿ ನಮ್ಮೆಲ್ಲರನ್ನ ನಮ್ಮ ಜೊತೆ ಇದ್ದು ಭಾಳ ಸಾಂಸಾರಿಕವಾದಂಥ ಒಂದು ಸ್ವಾವಲಂಬಿ ಸಂಬಂಧವನ್ನು ಇಟ್ಕೊಂಡು ನಮ್ಮ ಹಿರಿಯರಿಗೆಲ್ಲ ಗೌರವ ಕೊಡೋದ್ರ ಮುಖಾಂತರ ತಮಾಷೆನೂ ಮಾಡ್ತಾ ಇದ್ದ. ಹಿಂದ್ಗಡೆ ಟಕ್ಕಂತ ಏನೊಂದು ಹೇಳ್ಬಿಡ್ತಿದ್ದ, ಎದುರುಗಡೆ ಬರೋಷ್ಟೊತ್ತಿಗೆ ಸಿಕ್ಕಿ ತಣ್ಣಗಾಗಿ ಅವ್ರನ್ನ ಮತ್ತೆ ಸಂಬಂಧ ಬೇಸೋ ಥರದ್ದು ಮಾಡ್ತಿದ್ದ. ಇದು ಪರ್ಮನೆಂಟಾಗಿ ಜನಗಳನ್ನ ದೂರ ಮಾಡ್ಬೇಕಂತಕ್ಕಂಥ ಬಯಕೆ ಇರಲಿಲ್ಲ. ತಾತ್ಕಾಲಿಕವಾಗಿ ತಮಾಷೆಗೆ ಮಾತನಾಡಿದ್ರು ಕೂಡ ಎಲ್ಲರನ್ನೂ ಚೆನ್ನಾಗಿ ನೋಡಬೇಕಂತ ಸಂಬಂಧ ಇತ್ತು. ಅವನು ಹೆಚ್ಚು ಅವನಿಗೆ ಸಾಂಸಾರಿಕವಾಗಿ ಮಗಳಂದರೆ ಬಹಳ ಪ್ರೀತಿ. ಅದೆಷ್ಟು ಪ್ರೀತಿ ಅಂದರೆ ಅವನಿಗೆ ಅದನ್ನು ಹೇಳೋಕ್ಕೆ ಸಾಧ್ಯ ಅಲ್ಲ, ಅಷ್ಟು ಪ್ರೀತಿ ಮಾಡ್ತಿದ್ದ ಮಗನ. ಮಗನ ಸಮಸ್ಯೆ ಆಗಿತ್ತು, ಆದರೂ ಮರ್ತೋದ ಅದನ್ನು. ಆದರೆ ಮಗಳು ಅಂದರೆ ತಲೆ ಮೇಲೆ ಇಟ್ಕೊಂಡಿದ್ದ. ಎಷ್ಟೊತ್ತರ ತಾಲೂಕು ಹೋಗಲ್ಲ ಅನ್ನೋದು ಕಾರ್ಯಕ್ರಮಕ್ಕೆ ತಪ್ಪಿಸ್ಕೊಂಡು ಮುರುಮಲ್ಲ ಹೊರಟ್ಬಿಡ್ತಿದ್ದ. ನಮಗೆ ನಾವು ಬೈಯೋದು ಸಹಿಸ್ತು ಇರ್ಬೋದು ಅಂದರೆ ಅಂತ ಪ್ರೀತಿ ಒಳಗಿನ ಪ್ರೀತಿ. ಹಾಗಾಗಿ ಒಂದು ಸಾಂಸಾರಿಕವಾಗಿ, ಸಂಘಟನಾತ್ಮಕವಾಗಿ, ಸಂಬಂಧಿತವಾಗಿ ಎಲ್ಲರ ಜೊತೆ ನಿಕಟವಾಗಿ ಇದ್ದು ಒಳ್ಳೆಯ ಇದನ್ನು ಮಾಡಿ ನನ್ನ ಗೆಳೆಯ ಜಿ ನಾರಾಯಣ ಸ್ವಾಮಿ ನಾನು ಅವನು ಮರೆಯೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ನಮ್ಮಿಬ್ಬರದ್ದು ಆ ಥರದ ಸಂಬಂಧ. ನನ್ನನ್ನಂತೂ ಇಂಡಿವಿಜುವಲ್ ಆಗಿ ಎಷ್ಟು ನಗೋರು ನಮ್ಮ ಹುಡುಗರು ಅಂತ ಹೇಳಿದ್ರೆ ಅದಷ್ಟು ತಮಾಷೆ ಮಾಡ್ತಾ ಇದ್ದ. ನಮ್ಮ ಮನೆಗೆ ಬಂದರೆ ನಮ್ಮಮ್ಮ ಅವನು ನಮ್ಮ ಅಕ್ಕನ್ನ ఏం నీళ్ళేదా, నేను ఎప్పుడు వచ్చిండేదేನು ನಗೋರು ನಮ್ಮ ಅಕ್ಕ. ಎಲ್ಲ ಕೊಡಲ್ಲ ನನ್ನ ಮಿಸ್ಸಸ್ನ, ಸಿಂಗ್ಯುಲರ್ ಆಗಿ ಮಾತಾಡೋ ನಮ್ಮ ಮನೆಯವ್ರನ್ನ. ಅಂದರೆ ಅವನು ನಮ್ಮ ಮತ್ತು ನಾರಾಯಣಸ್ವಾಮಿ ಮಧ್ಯೆ ಇದ್ದಂಥ ಅದ್ಭುತವಾದಂಥ ಗಟ್ಟಿ ಸಂಬಂಧ. ಹಾಗಾಗಿ ನಾರಾಯಣ ಸ್ವಾಮಿ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ನಾಳೆ ನಾವು ಹೋಗ್ತೀವಿ, ಇನ್ನೊಬ್ರು ಹೋಗ್ತಾರೆ, ಮತ್ತೊಬ್ಬರು ಹೋಗ್ತಾರೆ. ಆದರೆ ಇಷ್ಟಷ್ಟು ದಿವಸನೇ ಎಷ್ಟು ಚೆನ್ನಾಗಿದ್ದೀವಿ ಅಂತಕ್ಕಂಥದ್ದು ನಮ್ಮೆಲ್ಲರನ್ನ ಈ ಕಡೆ ಒಂದು ಕಡೆ ಸೇರಿಸಲಿಕ್ಕೆ ಸಾಧ್ಯ ಆಗಿದೆ. ನೋಡಿ, ಬಾಗೇಪಲ್ಲಿ ಆಗ್ಬೋದು, ಗುಡಿಬಂಡೆ ಆಗ್ಬೋದು, ಚಿಕ್ಕಬಳ್ಳಾಪುರ, ಗೌರಿಬಿದನೂರು, ಚೇಳೂರು, ಬೆಂಗಳೂರು ಎಲ್ಲ ಕಡೆಯಿಂದ ಯಾರ್ಯಾರೋ ಬಂದು ಒಂದು ಕಡೆ ಸೇರ್ಕೊಂಡಿದ್ದೀವಿ. ಶ್ರೀನಿವಾಸಪುರ, ಕೋಲಾರ, ಯಾಕೆ ಅಂದರೆ ಅದು ನಮ್ಮ ಸಂಬಂಧ. ಅದಕ್ಕೇ 2 ಶತಮಾನದ 12ರಲ್ಲಿ ಅಲ್ಲಮ ಹೇಳ್ತಿದ್ದ ಸಂಬಂಧದ ಬಗ್ಗೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಿಂದೆತ್ತಲೋ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪಿರ್ತಕ್ಕಂಥದ್ದು ಸಮುದ್ರದಲ್ಲಿ, ನೆಲ್ಲಿಕಾಯಿ ಇರ್ತಕ್ಕಂಥದ್ದು ಮರದಲ್ಲಿ, ಅದೇ ಸಂಬಂಧ. ಕೋಗಿಲೆ ಇರೋದೆಲ್ಲಿ, ಮಾವಿನ ಮರ ಎಲ್ಲಿ, ಆದರೂ ಒಂದು ಸಂಬಂಧ. ಹಾಗಾಗಿ ಸಂಬಂಧಗಳನ್ನು ಕಟ್ಟಿಕೊಂಡು ಬಂದಂಥದ್ದೇ ನಮ್ಮ ಈ ನೆಲದ ವ್ಯಕ್ತಿತ್ವ ಆಗಿರೋದ್ರಿಂದ ಈಗ ಕಠೋರವಾದಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಇಂಥ ಕಾಲಘಟ್ಟಕ್ಕೆ ನಾರಾಯಣ ಸ್ವಾಮಿಗಳು ಬೇಕಾಗಿತ್ತು. ಆದರೂ ಒಂದು ಹೂವು ನಮ್ಮಿಂದ ಉದುರಿದೆ. ಹಾಗಾಗಿ ಅನೇಕ ಹೂವುಗಳು ಹುಟ್ಟುಕೊಳ್ತವೆ. ನಾರಾಯಣ ಸ್ವಾಮಿ ಮಾನಸಿಕವಾಗಿ ದೈಹಿಕವಾಗಿ ಸತ್ತಿದ್ದರೂ ಕೂಡ ಅನೇಕ ಜನ ಕಾರ್ಯಕರ್ತರ ಮನಸ್ಸಲ್ಲಿ, ಬಡವರ ಮನಸ್ಸಲ್ಲಿ, ಕಷ್ಟ ಇರತಕ್ಕಂಥ ಮನಸ್ಸಲ್ಲಿ, ಅಣ್ಣ ಇದ ಅರ್ಜಿ ರಜೆಗೆ ಎವರು ಲೇದೆ ಅಂತ ಒದ್ದಾಡ್ತಕ್ಕಂಥವ್ರ ಮನಸ್ಸಲ್ಲಿ ನಾರಾಯಣ ಸ್ವಾಮಿ ಸದಾ ಬದುಕಿರ್ತಾರೆ. ಅವರ ಕುಟುಂಬಕ್ಕೆ, ಅವರ ಮಕ್ಕಳು ಮತ್ತು ಇಡೀ ಅವರ ವಂಶವೃಕ್ಷಕ್ಕೆ ಒಂದು ಧೈರ್ಯ ಕೊಡಲಿ, ಬುದ್ಧ ಬದುಕ್ತಕ್ಕಂಥ ಶಕ್ತಿ ಅವರು ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ.